ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಂದರವಾದ ಪಾರ್ಟಿ ವೇರ್ ಪೋತ್ಲಿ ಬ್ಯಾಗ್ ಹೊಲಿಯೋದೇಗಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಚೆಂದ ಬಂದಿದೆ. ಹಾಗಾದರೆ ಹೊಲಿಯೋದು ನೋಡ್ಕೊಬರೋಣವಾ? ಇದಕ್ಕೆ ಅಂತ ನಾನು ಒಂದು ಬ್ಲೌಸ್ ಪೀಸಿನ ಬಟ್ಟೆ ತೊಗೊಂಡಿದ್ದೀನಿ. ಇದಕ್ಕೆ ಕ್ಯಾನ್ವಾಸು ಮತ್ತು ಲೈನಿಂಗು ಜೋಡಿಸಿಟ್ಕೊಂಡಿದ್ದೀನಿ. ಇದು ಲೈನಿಂಗ ಮೇನ್ ಫ್ಯಾಬ್ರಿಕ್ ಮೇಲೆ ಉಲ್ಟಾ ಇಟ್ಟು ನೋಡಿ ಎರಡು ಅಂಚು ಹೊಲ್ಕೊಂಡೆ. ಆಮೇಲೆ ಅದ್ರ ಉಲ್ಟಾ ಮಾಡಿ ಸುತ್ತಲೂ ನಾಲ್ಕು ದಿಕ್ಕಿಗೂ ಹೊಲ್ಕೊಂಬಂದೆ. ಹಾಗೆ ನೀಟ್ ಫಿನಿಶಿಂಗ್ ಬರುತ್ತೆ. ಇದ್ರ ಉದ್ದ 19.5 ಇಂಚಿದೆ, ಅಗಲ 9¾ ಇಂಚಿದೆ. ಇದರ ನಾನು ನೋಡಿ ಮೊದಲು ಉದ್ದದಲ್ಲಿ ಮಡ್ಕೊತೀನಿ, ಆಮೇಲೆ ಅಗಲದಲ್ಲಿ ಮಡಚ್ಕೊಂಡು ನೀಟಾಗಿ ಪಿನಪ್ ಮಾಡ್ಕೊಳ್ತೀನಿ, ಆ ಕಡೆ ಈ ಕಡೆ ಸರಿಬಾರ್ದಂತ. ಈಗ ಮೇಲಿಂದವ ನೋಡಿ ಸೈಡಿಗೆ 3/4 ಇಂಚಿಗೆ ಒಂದು ಗುರ್ತ ಮಾಡ್ಕೊಳ್ತೀನಿ. ಹಾಗೆ ಕೆಳಗಡೆ 2.5 ಇಂಚು 2.5 ಇಂಚಿಗೆ ಒಂದು ಗುರ್ತ ಮಾಡಿಕೊಂಡು ಹೀಗೆ ರೌಂಡ್ ಶೇಪ್ ಕೊಡ್ತೀನಿ. ರೌಂಡ್ ಶೇಪ್ ಕೊಟ್ಟು ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ನೋಡಿ ಇದು ಓಪನ್ ಸೈಡಿಗೆ ನಾನು ಗುರ್ತು ಹಾಕ್ಕೊಂಡಿದ್ದು. ಈಗ ಪಿನ್ಗಳನ್ನು ತೆಗೆದು ನೋಡಿ ಓಪನ್ ಮಾಡ್ತೀನಿ. ಈ ಥರ ಶೇಪ್ ಬಂತು ನೋಡಿ. ಇದು ಬ್ಯಾಗಿನ ಎರಡು ಭಾಗ ಆಗುತ್ತೆ. ಈಗ ಮೇಲಿಂದ 1 ಇಂಚಿಗೆ ಒಂದು ಗುರ್ತು ಹಾಕ್ತೀನಿ. ಗುರ್ತು ಹಾಕ್ದಲ್ಲಿಂದ ಮತ್ತೆ ಕೆಳಗೆ 1 ಇಂಚಿಗೆ ಒಂದು ಗುರ್ತು ಹಾಕ್ಕೊಂಡು ಅಲ್ಲಿ ಆಮೇಲೆ ಲಾಡಿ ಓಡಿಸ್ಲಿಕ್ಕೆ ಬೇಕು ಅಂತ ನೋಡಿ ಗೆರೆ ಹೊಡ್ಕೋದು, ಅದೆರಡು ಜಾಯಿನ್ ಮಾಡ್ತೀನಿ. ಹಾಗೆ ಇದು ಓಪನ್ ಮಾಡಿಕೊಂಡು ಇನ್ನೊಂದು ಕಡೆ ಅದ್ರ ನೋಡಿ ಹೀಗೆ ಸರಿಯಾಗಿ ಜೋಡಿಸಿ ಪ್ರೆಸ್ ಮಾಡ್ತೀನಿ ಕೈಯಿಂದ. ಹಾಗೆ ಗೆರೆ ಮೂಡುತ್ತೆ. ಅದನ್ನು ನೀಟಾಗಿ ಎಳ್ಕೊಂಡು ಎರಡೂ ಕಡೆ ಹೀಗೆ ಸ್ಟಿಚ್ ಹಾಕೊ ಬರ್ತೀನಿ. ನೋಡಿ ಎರಡು ಗೆ ಹೊಲಿಗೆ ಹಾಕ್ಕೊಬಂದೆ. ಈಗ ಇದನ್ನು ಜಾಯಿನ್ ಮಾಡೋಣ. ಇದಕ್ಕೆ ಸುತ್ತಲೂ ಪಿನಪ್ ಮಾಡ್ಕೊಳ್ತೀನಿ. ಇದು ತುಂಬ ಈಜಿ, ಬಹಳ ಬೇಗ ಆಗುತ್ತೆ, ಯಾರು ಬೇಕಾದರೂ ಹೊಲಿಬೋದು. ಎಷ್ಟು ಗ್ರ್ಯಾಂಡ್ ಅನಿಸುತ್ತೆ ನೋಡಿ. ಪಿನಪ್ ಮಾಡಾಯಿತು. ಈಗ ಸುತ್ತಲೂ ಸೈಡಿಗೆ ಹೊಲಿಗೆ ಹಾಕ್ಕೊಬರ್ತೀನಿ. ನೋಡಿ ಹೊಲ್ಕೊಬಂದೆ. ಹಾಗೆ ಜಿಗ್ ಜಾಗ್ ಮಾಡಿ ಫಿನಿಶಿಂಗ್ ಮಾಡಿಕೊಂಡೆ. ಈಗ ಪಿನ್ಗಳನ್ನೆಲ್ಲ ತೆಗೆದು ಬ್ಯಾಗ ಸೀದಾ ಮಾಡ್ತೀನಿ. ನೋಡಿ ಎಲ್ಲ ಕೈಗಳನ್ನು ತೋರಿಸಿ ಎಲ್ಲ ಕಾರ್ನರೆಲ್ಲ ನೀಟ್ ಮಾಡಿಕೊಂಡೆ. ಈಗ ಬೆಲ್ಟ್ ಮಾಡಲಿಕ್ಕೆ ಅಂತ ಎರಡು ಕ್ರಾಸ್ ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಇದು ಉದ್ದ 23 ಇಂಚಿದೆ, ಅಗಲ 1.5 ಇಂಚಿದೆ. ನಾವು ನೋಡಿ ಆಮೇಲೆ ಹೆಚ್ಚು ಕಮ್ಮಿ ಮಾಡ್ಕೊಬೋದು, ಉದ್ದ ಇದ್ದರೂ ಕಟ್ ಮಾಡಿ ತೆಗಿಬೋದು. ನೋಡಿ ಈಗ ಉಲ್ಟಾ ಮಡ್ಚ್ಕೊಂಡು ಹೊಲಿಗೆ ಹಾಕ್ಕೊಬರ್ತೀನಿ. ನೋಡಿ ದೋರಿ ಮಾಡೋ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಬನ್ನಿ. ನೋಡಿ ಈಗ ದೋರಿ ತೋರಿಸ್ಲಿಕ್ಕೆ ಅಂತ ನಾನು ಮೇಣಬತ್ತಿ ತೊಗೊಂಡು ಮೇನ್ ಫ್ಯಾಬ್ರಿಕ್ಕಿಗೆ ಮಾತ್ರ ನೋಡಿ ಹೀಗೆ ಸೈಡಿಗೆ ಏನು ಹೊಲಿಗೆ ಮಾಡಿದ್ದೀನಲ್ಲ ಅದರ ಆ ಕಡೆ ಈ ಕಡೆ ಹೋಲ್ ಮಾಡಿಕೊಂಡೆ. ಈಗ ಸೇಫ್ಟಿ ಪಿನ್ನಿಗೆ ದಾರ ಜೋಡಿಸ್ಕೊಂಡು ಹೀಗೆ ಹಾಗೆ ನೋಡಿ ಇನ್ನೊಂದು ಕಡೆ ಏನು ಹೋಲ್ ಬರುತ್ತಲ್ಲ ಅಲ್ಲಿ ಮತ್ತೆ ಸೇಫ್ಟಿ ಪಿನ್ ತೂರಿಸ್ಕೊಂಡು ದೋರಿಯ ಹೀಗೆ ನೋಡಿ ಜೋಡಿಸಿ ಹೊರಗೆ ಎಳ್ಕೊತೀನಿ ಒಂದು ಕಡೆಯಿಂದ. ಹಾಗೆ ಇನ್ನೊಂದು ಬೆಲ್ಟ ಇನ್ನೊಂದು ದೋರಿನ ನೋಡಿ ಇನ್ನೊಂದು ಕಡೆ ಏನು ಹೋಲ್ ಮಾಡಿಟ್ಕೊಂಡಿದ್ದೀನಲ್ಲ ಅಲ್ಲಿ ತೂರಿಸ್ಕೊಬರ್ತೀನಿ. ನೋಡಿ ತೂರಿಸಿ ಇನ್ನೊಂದು ಸೈಡಿಗೆ ಹೊರಗೆ ತೆಗಿತೀನಿ. ನೋಡಿ ಹೀಗೆ ಮತ್ತೆ ಇಲ್ಲೊಮ್ಮೆ ಓಪನ್ ಮಾಡಿಕೊಂಡು ಮತ್ತೆ ಇನ್ನೊಂದು ಕಡೆ ಅದರ ಹೋಲಿಗೆ ಹಾಕಿ ಹೊರಗೆ ಎಳ್ಕೋಬೇಕು. ನೋಡಿ ಎರಡು ದೋರಿ ಹಾಕಿದ್ದಾಯಿತು. ಎಷ್ಟು ಚೆಂದ ಬ್ಯಾಗ್ ರೆಡಿ ಆಯಿತು. ಈಗ ಇದಕ್ಕೆ ಹ್ಯಾಂಗಿಂಗ್ ಮಾಡೋಣ. ಹ್ಯಾಂಗಿಂಗ್ ಮಾಡಲಿಕ್ಕೆ ಅಂತ ನಾನು 2.5 ಬೈ 2.5 ಇಂಚಿಂದು ಸ್ಕ್ವೇರ್ ಪೀಸ್ ತೊಗೊಂಡಿದ್ದೀನಿ. 2.75 ಇಂಚು, ಸಾರಿ 2.5 ಕೂಡ ತೊಗೋಬೋದು. ಈಗ ಇದನ್ನು ನೋಡಿ ಈಗ ಉಲ್ಟಾ ಇಟ್ಟು ದೋರಿ ಮೇಲೆ ನೋಡಿ ದೋರಿಗೆ ಒಳಗೆ ತೂರಿಸಿಟ್ಕೊಂಡು ದೋರಿ ಮೇಲೆ 2-3 ಸ್ಟಿಚ್ ಹಾಕ್ತೀನಿ. ಹಾಗೆ ಇದು ತಂದು ಇಲ್ಲಿ ತನಕ ತಂದು ಒಂದು ಅರ್ಧ ಇಂಚು ಓಪನ್ ಮಾಡಲಿಕ್ಕೆ ಬಿಟ್ಕೊತೀನಿ. ನೋಡಿ ಹೊಲ್ಕೊಬಂದೆ. ದೋರಿ ಹಾಗೂ ಲಟ್ಕನ್ ಮಾಡೋ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಬನ್ನಿ. ಈಗ ಇದಕ್ಕೆ ನಾನು ಮುತ್ತಿನ ಬೆಲ್ಟ್ ಮಾಡ್ತೀನಿ ನೋಡಿ. ಅದಕ್ಕಾಗಿ ಏನು ಸೈಡ್ ಜಾಯಿನ್ ಮಾಡಿದ ಹೊಲಿಗೆ ಇದೆಯಲ್ಲ ಅಲ್ಲಿ ದಪ್ಪ ಸೂಜಿ ತೊಗೊಂಡಿದ್ದೀನಿ. ಅದಕ್ಕೆ ಎರಡೆಳೆಯಲ್ಲಿ ನಾನು ಉಲ್ಲನ್ನು ಹಾಕ್ಕೊಂಡಿದ್ದೀನಿ. ಅದು ಅಲ್ಲಿ ಸೈಡಿಗೆ ತೂರಿಸಿ ಅಲ್ಲಿ ಗಂಟು ಹಾಕ್ಕೊಂಡು ನೋಡಿ ಇದರ ಮುತ್ತು ತೂರಿಸ್ಕೊಬಂದೆ. ಹೀಗೆ ಕೈಗೆ ಹಾಕಿ ಅಳತೆ ನೋಡಿ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ನೋಡಿ. ಇನ್ನೊಂದು ಸೈಡಿಗೆ ನೋಡಿ ಹೀಗೆ ಹೀಗೆ ಸೂಜಿ ತೂರಿಸಿ ಗಂಟು ಹಾಕ್ಕೊಂಡೆ. ಗಂಟು ಹಾಕಿ ಈಗ ಎಕ್ಸ್ಟ್ರಾ ಇರೋ ಉಲ್ಲನ್ನು ಕಟ್ ಮಾಡಿ ತೆಗೆದೆ. ನೀಟಾಗಿ ಬೆಲ್ಟ್ ರೆಡಿ ಆಯಿತು. ನೋಡಿ ಎಷ್ಟು ಸುಂದರವಾದ ಬ್ಯಾಗ್ ಲಟ್ಕಣಿ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ನಂಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್.